ಬ್ರಿಟಿಷ್ನವರಿಗೆ, ಬಲಿಷ್ಠವಾದಂಥ ಬ್ರಿಟಿಷ್ನವರು ಅವತ್ತಿನ ಕಾಲದಲ್ಲಿ, ಅವ್ರಿಗೆ ಶರಣಾಗ್ಬಿಡ್ಬೇಕಾಗಿತ್ತು. ಆದರೆ ಶರಣಾಗತಿಯನ್ನು ಮಾಡದೇನೆ ಕಿತ್ತೂರು ರಾಣಿ ಚೆನ್ನಮ್ಮನವರು, ಸಂಗೊಳ್ಳಿ ರಾಯಣ್ಣವರು ಮತ್ತು ಬಾಳಪ್ಪ ಆ? ಆ? ಬಾಳಪ್ಪ ಅಂದ್ರೆ ಸಾಕು, ಇನ್ಯಾರು ಬಾಳಪ್ಪ ಇದ್ದಾರೇನೆ ಕಿತ್ತೂರಿನಲ್ಲಿ? ಬಾ- ಬಾಳಪ್ಪ ಅಂತಂದ್ರೆ ಒಬ್ರೇ ಬಾಳಪ್ಪ. ಕಿತ್ತೂರಾಣಿ ಅವರ ಸೈನ್ಯದಲ್ಲಿ ಮಹಾಯೋಧರಾಗಿದ್ದವರು ಸಂಗೊಳ್ಳಿ ರಾಯಣ್ಣ ಮತ್ತು ಬಾಳಪ್ಪ. ಇವರಿಬ್ಬರು ಜೊತೆಗೂಡಿ ಕಿತ್ತೂರು ರಾಣಿಯವರು ಬ್ರಿಟಿಷ್ನವರನ್ನ ಸೋಲಿಸ್ತಾರೆ. ಠಾಕ್ರೆ ಅಂತ ಒಬ್ರು ಇದ್ರು, ಠಾಕ್ರೆ ಅಂತ. ಆ ಠಾಕ್ರೆ ನ ಕೊಲ್ತಾರೆ. ಇದು ಕಿತ್ತೂರಾಣಿ ಚೆನ್ನಮ್ಮನವರ ಕಿರೀಟಿಗೆ ಕಿರೀಟಕ್ಕೆ ಒಂದು ದೊಡ್ಡ ಸಾಧನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.